ಬನ್ನಿ, ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದಲ್ಲಿರುವ ಚಳ್ಳಕೆರೆ ಕ್ರಾಸ್ ಬಳಿ ಇರುವ ಗ್ರೀನ್ಲ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಒಮ್ಮೆ ಭೇಟಿ ನೀಡೋಣ. ಸಸ್ಯಾಹಾರ ಮತ್ತು ಮಾಂಸಾಹಾರಕ್ಕೆ ಅತ್ಯಂತ ಹೆಸರುವಾಸಿಯಾದಂಥ ಈ ಒಂದು ಗ್ರೀನ್ಲ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಒಮ್ಮೆ ಭೇಟಿ ನೀಡೋಣ.
ಏನು ನಿಮ್ಮ ಹೆಸರು?
ಹಾಂ, ನಮಸ್ಕಾರ, ತಿಮ್ಮಾರೆಡ್ಡಿ ಅಂತ.
ಹಾಂ, ಇದನ್ನು ತಿಂತಾ ಇದ್ರಲ್ಲ, ಏನದು?
ಶವರ್ಮ ಅಂತ.
ಎಲ್ಲಿ ಎಲ್ಲಿ ಇರೋದು ಇದು?
ಇದು ಚಳ್ಳಕೆರೆ ಕ್ರಾಸು.
ಹಾಂ.
ಬನ್ನಿ, ಕುಟುಂಬ ಸಮೇತರಾಗಿ ಭೇಟಿ ನೀಡಿ ಸಸ್ಯಾಹಾರ ಮತ್ತು ಮಾಂಸಾಹಾರ ಊಟವನ್ನು ಭುಜಿಸೋಣ.
ಎಷ್ಟೋ ಶಿಕ್ಷಕರು ತಮ್ಮ ಸೇವೆಯನ್ನು ಹಲವಾರು ಶಾಲೆಗಳಲ್ಲಿ ಮಾಡಿರ್ತಾರೆ.
ಪಾವಗಡ ಪಟ್ಟಣದ ಶನಿಮಹಾತ್ಮ ದೇವಸ್ಥಾನದ ಹಿಂಭಾಗದಲ್ಲಿರುವ ಸರ್ಕಾರಿ ಪಾಠಶಾಲೆಗೆ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರ ಬಳಿ ಅಪರ ಮುಖ್ಯ ಕಾರ್ಯದರ್ಶಿಗಳಾಗಿರುವ ಎಲ್ ಕೆ ಅತೀಕ್ ಅವರ ತಂದೆ ದಿವಂಗತ ಕಲೀಮುಲ್ಲಾ ಖಾನ್ ಮತ್ತು ಅವರ ತಾಯಿ ಖುರ್ಷಿದ್ ಉನ್ನಿಸ್ ಸ್ಮರಣಾರ್ಥ ಅವರ ಮಕ್ಕಳಾದ ಬೂನ್ ಆಸ್ಪತ್ರೆಯ ಮುಖ್ಯಸ್ಥರು ಆದ ಬದ್ರು ಜಮಾ ಖಾನ್ ಅವರು ಈ ಒಂದು ಶಾಲೆಗೆ ಡಿಜಿಟಲ್ ಇಂಟ್ರಾಕ್ಷನ್ ಬೋರ್ಡ್ ಕೊಡುಗೆಯಾಗಿ ನೀಡಿದ್ದಾರೆ.
ಹಾಗೆ ಎಷ್ಟೋ ಮಕ್ಕಳು ಒಂದೊಂದು ಶಾಲೆಯಲ್ಲಿ ಓದಿ ಉನ್ನತ ಸ್ಥಾನವನ್ನು ಪಡೆದಿರ್ತಾರೆ. ಆದರೆ ಎಷ್ಟು ಶಿಕ್ಷಕರು, ಎಷ್ಟು ವಿದ್ಯಾರ್ಥಿಗಳು ಆ ಶಾಲೆಯನ್ನು ನೆನೆಸ್ಕೊಳ್ತಾರೆ? ಖಂಡಿತ ಈ ನಿಟ್ಟಿನಲ್ಲಿ ನೋಡಿದಾಗ ನಮ್ಮ ಮೇಡಮ್ ಅವರು, ಸರ್ ಅವರು, ಅತೀಕ್ ಸರ್ ಅವರು ನಿಜವಾಗ್ಲೂ ಕೂಡ ಒಂದು ಉತ್ತಮವಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ಅವರು ಅವರ ತಂದೆ ಈ ಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆ ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ಓದಿ ಇವತ್ತು ಉತ್ತಮವಾದಂತಹ ಸ್ಥಾನದಲ್ಲಿದ್ದಾರೆ. ಆ ಒಂದು ನೆನಪಿಗಾಗಿ ಅವರು ಈ ಶಾಲೆಯನ್ನ ಮತ್ತೆ ನೆನೆಸ್ಕೊಂಡಿದಾರಲ್ಲ, ಅದೆಲ್ಲಾನು ಕೂಡ ಈ ಶಾಲೆಯ ಸೌಭಾಗ್ಯ ಅಂತಾನೆ ಹೇಳ್ಬೇಕು.
ದಾನಿಗಳ ಕುರಿತು ಶಿಕ್ಷಕಿಯಾದ ದುರ್ಗಾ ಮೇಡಮ್ ಅವರು ಗುಣಗಾನವನ್ನು ಮಾಡಿದ್ದು ಹೀಗೆ.
ಕಾನಮ್ ಮೇಡಮ್ ಅವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಅವ್ರ ತಾಯಿಯವರು ಓದಿಲ್ವಂತೆ, ಅವ್ರಿಗೆ ಒಂದೇ ಆಸೆ ಅಂತೆ, ಹೆಣ್ಣು ಮಕ್ಕಳು ಚೆನ್ನಾಗಿ ಓದ್ಬೇಕು ಅನ್ನೋದು. ಅವರು ಕೂಡ ಓದ್ಬೇಕು ಅಂತ ಯಾವಾಗ್ಲೂ ಹೇಳ್ತಿದ್ರಂತೆ. ಆ ಆಸೆಯನ್ನ ಈಗಿನ ವಿದ್ಯಾರ್ಥಿಗಳು ಅಂದ್ರೆ ಹೆಣ್ಣು ಮಕ್ಕಳ ಒಂದು ಓದಿಗೆ ಸಹಕಾರವನ್ನು ಕೊಟ್ಟು ನಮ್ಮ ತಾಯಿಯವರ ಆಸೆಯನ್ನ ನಾವು ಈ ರೀತಿ ಈಡೇರಿಸಬೇಕು ಅನ್ನೋ ಒಂದು ಮಹದಾಸೆಯನ್ನು ಹೊಂದಿರೋರು ಕಾನಮ್ ಮೇಡಮ್ ಅವರು. ನಿಜವಾಗ್ಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲನೂ ಕೂಡ ಸಾಧ್ಯವಾಗಿದ್ದು ಅವರಿಂದ ಅಂತ.
ಇದೇ ಒಂದು ಕಾರ್ಯಕ್ರಮದಲ್ಲಿ ಎಲ್ ಕೆ ಅತೀಕ್ ಅವರ ಸಹೋದರರಾದ ಡಾಕ್ಟರ್ ಸಲೀಂ ಮುಲ್ಲಾ ಖಾನ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಇಲ್ಲಿ ನಮ್ಮ ತಂದೆ ಪಾಠ ಮಾಡಿದ್ದಾರೆ. ಇಂಥ ಒಂದು ಶಾಲೆಯಲ್ಲಿ ಒಂದು ಸಣ್ಣ ಸಣ್ಣದಾದಂಥ ಒಂದು ಕೊಡುಗೆ ನೀಡ ನೀಡೋದ್ರ ಮೂಲಕ ನಾವು ನಮ್ಮ ತಂದೆ ಮತ್ತು ತಾಯಿಯ ಆತ್ಮಶಾಂತಿಗೆ ಪ್ರಾರ್ಥಿಸ್ತೇವೆ. ಇವತ್ತಿನ ದಿನ ಒಂದು ನಮ್ಮೆಲ್ಲರಿಗೂ ಒಂದು ತುಂಬ ಖುಷಿ ತನ್ ತರುವಂಥ ದಿನ. ಇವತ್ತು ನಮ್ಮ ತಂದೆ ಕೆಲಸ ಮಾಡಿದ ಶಾಲೆ, ನಮ್ಮ ತಂದೆಯವರು ಓದಿಸಿರೋ ಶಾಲೆ ಅಲ್ವಾ? ಅದೇ ರೀತಿ ಒಂದು ಸ್ಮಾರ್ಟ್ ಬೋರ್ಡ್ ಅಂತ ಹೇಳ್ತೀವಿ ನಾವು. ಆ ಬೋರ್ಡ್ ಮೇಲೆ ನಾವು ಬರಿತೀವಲ್ಲ, ಅದೇ ರೀತಿ ಒಂದು ಸ್ಮಾರ್ಟ್ ಬೋರ್ಡ್ ಟಿ ವಿ ಥರ ಇರುತ್ತೆ, ಅದರ ಮೇಲೆ ಬರೆದು ನಿಮಗೆ ಪಾಠವನ್ನು ಹೇಳ್ಕೊಡ್ಬೋದು, ಅದರಲ್ಲಿ ಒಳ್ಳೆ ಚಿತ್ರಗಳು ತೋರಿಸ್ಬೋದು, ಅದರಲ್ಲಿ ನಿಮಗೆ ಕಾಗುಣಿತ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಬೂನ್ ಆಸ್ಪತ್ರೆಯ ಮುಖ್ಯಸ್ಥರಾದ ಬದ್ರು ಜಮಾ ಖಾನಂ ಅವರು
ಮತ್ತು.
ತಾಯಿ ನೆನಪಾಗಿ ಅವರು ಎಜುಕೇಷನ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು ಅಂತ ಅಂದ್ಬಿಟ್ಟು ಅವ್ರ ಕೆಲಸ ಮುಂದುವರಿಸಬೇಕು ಅಂತ ನಾವು ಈ ಒಂದು ಕೆಲಸ ಪ್ರತಿ ವರ್ಷ ಯಾವುದಾದ್ರೂ ಒಂದು ಸ್ಕೂಲ್ ಸೆಲೆಕ್ಟ್ ಮಾಡಿ ನಾವು ಈ ಕೆಲಸವನ್ನು ಮಾಡ್ತೀವಿ.
ಮಾತನಾಡಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂದು ಹೆಣ್ಣು ಮಕ್ಕಳ ಶಿಕ್ಷಣ ಕುರಿತಾಗಿ ಮಾತನಾಡಿದ್ದಾರೆ.
ಆಮೇಲೆ ನಮ್ಮ ತಂದೆಗೆ ಏನೋ ಒಂಥರ ಅವರು ಟೀಚರ್ ಆಗಿದ್ದರು, ಅವ್ರದ್ದು ಕೈ ಗುಣ ಏನೋ ತುಂಬ ಚೆನ್ನಾಗಿತ್ತು. ಸಿಂಪಲ್ ಸಿಂಪಲ್ ಮೆಡಿಸಿನ್ ಕೊಟ್ಟು ಅವರು ತುಂಬ ಜನಕ್ಕೆ ನಮ್ಮ ಹಳ್ಳಿಯಲ್ಲಿ, ಅಕ್ಕಿರಾಂಪುರ ಅಂತ ಒಂದು ಹಳ್ಳಿಯಲ್ಲಿ ವಿದ್ಯೆ ಅನ್ನೋದು ತುಂಬ ಇಂಪಾರ್ಟೆಂಟು. ಆದರೆ ಹೆಣ್ಣು ಮಕ್ಕಳಿಗೆ ಜಾಸ್ತಿ ವಿದ್ಯೆ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ಒಂದು ಹೆಣ್ಣು ಮಗುಗೆ ವಿದ್ಯೆ ಸಿಕ್ಕಿದ್ರೆ ಇಡೀ ಕುಟುಂಬಕ್ಕೆ ವಿದ್ಯೆ ಸಿಕ್ಕಿದಂಗೆ.
Claps, claps, claps.
ಅದು ಒಂದು ಕುಟುಂಬವನ್ನು ಅವರ ಮಕ್ಕಳು ತುಂಬ ಚೆನ್ನಾಗಿ ಅವ್ರಿಗೆ ಹಾಗೆ ನೋಡಿಕೊಂಡು ಒಂದು ಕುಟುಂಬ ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಹೋಗುವಂಥ ಆಸಕ್ತಿ ಅವ್ರಿಗೆ ಇದು ಕೊಡ್ ಸಿಗತ್ತೆ. ಹಾಗಾಗಿ ನಮ್ಮ ತಾಯಿ ಖುರ್ಷಿದುನ್ನಿಸಾ ಅವರು ಅವ್ರಿಗೆ ಆಗಿನ ಕಾಲದಲ್ಲಿ ಒಂದು ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ಅವ್ರಿಗೆ ಸ್ಕೂಲು ನಾಲ್ಕನೇ ಕ್ಲಾಸಲ್ಲಿ ಇದ್ದಾಗ ಸ್ಕೂಲ್ ತ.
ಎಷ್ಟೋ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಅಕ್ಷರದಾಸೋಹ ನಿರ್ದೇಶಕರಾದ ಶಂಕರಪ್ಪ, ಇ ಸಿ ಒಗಳಾದಂಥ ಖಾಜಾ ಹುಸೇನ್, ಶಿವಕುಮಾರ್, ವೇಣುಗೋಪಾಲ ರೆಡ್ಡಿ, ಮುಖ್ಯ ಶಿಕ್ಷಕರಾದ ಮಾರುತೇಶ್, ಶಾಂತಕುಮಾರಿ, ಆದಿಲಕ್ಷ್ಮಿ, ಆನಂದಪ್ಪ, ಪಾಂಡುರಂಗಯ್ಯ, ಗಂಗಾಧರ್, ರಾಜುನಾಯ್ಕ, ಮುತ್ಯಾಲ ಶೆಟ್ಟಿ, ಲಿಂಗಣ್ಣ, ಸರೋಜದೇವಿ, ಹನುಮಂತರಾಯಪ್ಪ, ರಾಮಕೃಷ್ಣ ಮತ್ತು ಸಮಾಜ ಸೇವಕರಾದ ರಿಜ್ವಾನ್ ಉಲ್ಲಾ, ಶಾಬಾಬು ಸೇರಿದಂತೆ ಮತ್ತಿತರ ಗಣ್ಯರು ಹಾಜರಿದ್ದರು. ಇದೇ ವೇಳೆ ಒಂದು ಶಾಲೆಯ ವತಿಯಿಂದ ದಾನಿಗಳನ್ನು ಸನ್ಮಾನಿಸಲಾಯಿತು. ತಮ್ಮ ತಂದೆ ತಾಯಿ ಓದಿದ ಮತ್ತು ತಾವು ಓದಿದ ಈ ಒಂದು ಸರ್ಕಾರಿ ಶಾಲೆಗಳಿಗೆ ಇಂತಹ ಒಂದು ಕೊಡುಗೆಯನ್ನು ನೀಡುವುದರ ಮೂಲಕ ಸರ್ಕಾರಿ ಶಾಲೆಗೆ ಅಭಿವೃದ್ಧಿಗೆ ಕಂಕಣಿಬದ್ಧರಾಗಿರುವ ಬೂನ್ ಆಸ್ ಮುಖ್ಯಸ್ಥರಾದ ಬದ್ರು ಜಮಾಖಾನಂ ಮತ್ತು ಕುಟುಂಬಸ್ಥರಿಗೆ ಪಾವಗಡ ಪವರ್ ನ್ಯೂಸ್ನಿಂದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಲಾಗುತ್ತಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.